ಯಪ್ಪ, ಎಷ್ಟು ಜೋರು ಮಳೆ ಬರೋದಂದ್ರೆ ಗಾಳಿ ಅಂತೂ. ಅಯ್ಯೋ.
Hello friends, welcome to Agastya vlog. Actually ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಅಯ್ಯೋ, ಮಳೆ ನೋಡಿ ಹೆಂಗೆ ಫುಲ್ ಹೆವಿ ಜೋರು ಮಳೆ ಬರ್ತಿದೆ ಮಾತ್ರ. ಸೊ ಆದರೂ ಹೋಗೋ ಪ್ಲ್ಯಾನ್ ಅಂತೂ ಇದೆ. ಈ ಮಳೆ ನಿಲ್ಲಬೇಕು. ಸೊ ನಿಂತ ಮೇಲೆ ಎಲ್ಲಿ ಹೋಗ್ತೀವಿ, ಏನು ಪ್ಲ್ಯಾನ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಸೊ ಮಳೆ ನಿಲ್ತು. ಮಳೆ ನಿಲ್ಲೋಷ್ಟ್ರಲ್ಲಿ ಆಲ್ರೆಡಿ 5:30 ಆಗೋಯ್ತು ಈವ್ನಿಂಗು. ಸೊ ಅದಕ್ಕೇ ಅಗಸ್ತ್ಯಂಗೆ ಒಂದು ಸ್ವಲ್ಪ ಔಟಿಂಗ್ ಕರ್ಕೊ ಹೋಗಂಗಿತ್ತು. ಸೊ ಅವನಿಗೂ ಮನೇಲಿ ಇದ್ದಿದ್ದು ಬೋರ್ ಆಗಿರ್ತದಲ್ಲ, ಸೊ ಹಂಗೇ ಹೊರಗಡೆ ಕರ್ಕೊ ಹೋಗಿ ಹಿಂಗೆ ಒಂದು ರೌಂಡ್ ಹಾಕೊಂಡು ಬಂದ್ವಿ ನೋಡಿ.
ಮ್ಯಾಗಿ ಮಾಡತ್ತಿ ನೀನು? ಹ್ಞೂ, ಹಾಕ್. ಅಗೋ ಏನ ನಾನು ನಿನ್ನ ಕೈಗೆ ಹಾಗೆ ಹಂಗೆ ಆಗ್ಬಾರ್ದಂದ್ರೆ ನಾ ಮುಟ್ಟಬಾರ್ದು.
ಹೌದು.
ಎಲ್ಲಿ ಆತ ಕಾಣುವತ್. ಓ, ನಮ್ಮ ಮುದ್ದು ಮ್ಯಾಗಿ ಮಾಡತ್ತದ. ಎಲ್ಲಿ ಬಂದಿ ನೀನು? ಬಂದಿ ನೀನು? ಫಿಶ್ ಅದು ಎಷ್ಟದಾವ? ಅಗಸನ್ ಗಾಡಿ ಇದ ಬೇಕಾದ್ರೆ ಕೂರಿಸ್ಬೋದ್ಲಾ? ಹೌದನ? ಹಾಂ ಹಾಂ ಹಾಂ. ಅದನ್ನ ಮೇಲೆ ಆಮೇಲೆ ನೋಡೋಂತ. ಎಲ್ಲದಾವ ಕಾರು? ಇಂಥ ಕಾರ್ ಬೇಕಾಗೈತಲ್ಲ ನಿನಗೆ? ಅಲ್ಲಿ ಹೋಗುನು. ನೀ A+ ತೊಗೊಂಡ್ ಬಂದ್ಮೇಲೆ ಕೊಡಿಸ್ತಾನಂದಲ್ಲ ಡಾಡ, ಅವಾಗನ ತಗೊಳ್ಳುವಂತೆ. ಜೋರ್ ಜೋರ್. ಬಾಯ್. ನಾ ಬೇಡ. ಟ್ರೈ ಮಾಡುವಲ್ ಮಿರರ್ ಒಳಗೆ. ಮಿರರ್ ಒಳಗೆ ನೀ ಕಾಣಿಸ್ಲಿಕತ್ತಿ. ನಾವಿಬ್ರು ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಡೇವಲ್ಲ. ದಾಡ ಎಲ್ಲಿ ಹೋಗತ್ತೇನೋ ಅಲ್ಲೋ. ದಾಡ ಬಂದ ತಕ್ಷಣ ನಾವು ಹೋಗುನು. ಇಲ್ಲಿ ಯಾವುದು ನಿನ್ನ ಸೈಜ್ ಬಟ್ಟೆಗಳು ಚಂದ ಸಿಗ್ವಲ್ಲಲ್ಲ ನಮಗೆ. ಡ್ಯಾಡ ಮಾತ್ರ ತಗೊಂಡ್ಬಿಟ್ಟಿತ್ತು ಒಂದ. ಸೊ ಈಗ ನಾವು ಹೋಗಿ ನಿಂಗೆ ಬೇರೆ ಕಡೆ ನೋಡೋಣ, ನಿಂಗೆ ಇಷ್ಟ ಆಗುವಂಥವು. ಅಗಸ್ತ್ಯ, ಒಟ್ಟ ಒಂದು ಏನಾರ ಒಂದು ಎತ್ತಿಕೊಂಬರೋದ್ಲೆ ಸಮಾಧಾನ ಇರಂಗಿಲ್ಲ ನಿಂಗೆ. ನಮ್ಮದು ಶಾಪಿಂಗ್ ಆತು ಎಲ್ಲಾರ್ದು ಒಟ್ಟ. ನಾ ಒಂದು ವೈಟ್ ಟಾಪ್ ತೊಗೊಂಡೆ, ಉಳ್ದವ್ರೆಲ್ಲ ಅದೇ ಒಂದು ಅಗಸ್ತ್ಯ ಒಂದು ಜೋರ್ ಜೋರ್ ಶಾಪಿಂಗ್ ಆಗೈತೆ, ಹೌದಾ? ದೀಪಾವಳಿ ಶಾಪಿಂಗ್ ಮಾಡ್ಕೊಂಡಾರು. ಈಗ ಏನಾರ ಊಟ ಮಾಡ್ಕೊಂಡು ಮನೆ ಕಡೆ ಹೋಗ್ಬಿಡೋದು.
ಓಪನ್ ಮಾಡ.
ಅಲ್ಲಿ ಎಷ್ಟೈತೆ?
ಮಾಡಿದಂದ್ರೆ ಬೀಳ್ತಾವ.
ಅಲ್ಲೊಂದು 600 ರೂಪಾಯಿ ಅಲ್ಲ?
ಹೌದು, ಇಲ್ಲೊಂದು 5,000 ರೂಪಾಯಿ ಸೀದಾ 5,600 ರೂಪಾಯಿ ಖಾಲಿ ಮಾಡಿ ಹೊಂಟೇವಿ ನೋಡಿ ಇಲ್ಲಿ. ಓ, ಮನಿ ಬೇಡ ಅಂತ ಹೋಟೆಲ್ಗೆ ಹೋಗ್ಬೇಕಂತ ಇವಂಗ. ಎಲ್ಲ ಹತ್ತಿ ಕೂತಾರ ನೋಡವ.
ಹಂಗೆ ನೋಡಿ. ಎಲ್ಲಿಗೆ ಹೋಗೋಣದು? ಹೋಟೆಲ್ಗೆ.
ಹೋಟೆಲ್ ಒಳಗೆ ಏನ್ ಮಾಡವದಿ?
ಹೋಟೆಲ್ ಏನು ಮಾಡ್ತೀವಿ?
ಏನ್ ತಿಂತಿ? ಸೆಲೆಕ್ಟ್ ಮಾಡ್ಕೋತೀನಿ ಇದು. ಏನ್ ಅಲ್ಲ, ತಿನ್ನೋದು ಇಷ್ಟ, ಸೆಲೆಕ್ಟ್ ಇಷ್ಟ. ಎಷ್ಟ ಬಿದ್ದ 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 ಮುದ್ದು ಬಿದ್ದ. ಅಗಸ್ತ್ಯಾಗ ಹೊರಗಡೆನೆ ಏನಾರ ತಿನ್ನೋದೈತಂತ, ಅದಕ್ಕೆ ಅವ್ನ್ ಏನಾರ ತಿನ್ಸ್ಕೊಂಡ ಹೋಗ್ಬೇಕು, ಇಲ್ಲಂದ್ರ ರೊಚ್ಚಿಗೆ ಹೇಳ್ತಾನ. ಒಳಗ ಎಲ್ಲ ಖಾಲಿ ಆಗೈತಂತ.
ತುಂಬಾ
ಹಾಂ ಹಾಂ,
4:30. ಆಯ್ತಾಯ್ತು,
ತುಂಬೈತಿ ತುಂಬೈತಿ, ಆಯ್ತಪ್ಪ ತುಂಬೈತಿ. ಜನ ಮಾತ್ರ ತುಂಬೆ ಅದಾರ ಬಿಡು.
ಒಂದೇ ಎತ್ಕೋ.
ಅಪ್ಪ ಹೆಂಗದ ಇಂದ್ರಪ್ರಸ್ಥ ಒಳಗಿನ ಗೋಬಿ ಮಂಚೂರಿ? Okay okay. Fried rice ಹೆಂಗಿತ್ತ? ಆ ಚಲೋ ಇತ್ತು.
ನಿನ್ನ ಮಗ ಸುಪುತ್ರ ಉಪ್ಪಾಕಿಟ್ಟಾಗ
ಎಲ್ಲ ಪ್ಲೇಟ್ ಅವನು ಅಗಸ್ತ್ಯನ್ ಪ್ಲೇಟ್ ಹೋಗೆಲ್ಲ ಉಪ್ಪು ಉಪ್ಪು ಹಾಕಿಟ್ಟ, ನಮ್ಗೆ ಉಪ್ಪು ಸಿಕ್ಕಿತ್ತಂತ. ತಾ ಮಾತ್ರ ಒಂದು ತುತ್ತು ತಿನ್ಲಿಲ್ಲ. ಪಾಪ ಅನಿಸ್ತದ, ಏನಾರ ಬರ್ತದ ಹೊರಗೆ, ಏನು ಒಂಚೂರು ತಿನ್ನಂಗೆ ಇಲ್ಲ. ಅದಕ್ಕೆ ಹೊರಗೆ ಏನಾರ ಕೇಕರ ತಿನ್ಸ್ಕೊಂಡು ಹೋಗ್ಬೇಕಂತ ಐತಿ, ನೋಡ್ಬೇಕು.
ಬಿಲ್ ಮಾಡಿದ್ರೆ ಹೊಡಿತಾರೆ.
ಕಟ್ ಮಾಡ್ಬೇಕು ಅದು ಕೊಡೋದಿಲ್ಲ ಚಿನ್ನಿ.
ಅದು ಕೊಡಲ್ಲ ಚಿನ್ನಿ,
ಅಷ್ಟು ದೊಡ್ಡ ತಗೊಂಡು ಏನು ಮಾಡೋದದ ಹೇಳ? ಸುಮ್ಮನೆ ಇರೋ ಒಂದು ಸ್ವಲ್ಪ ಏನಾರು ತಿನ್ಸೋದಂತ ಬರೋದ, ನೀ ತಿನ್ನಾಕ ರೆಡಿ ಇಲ್ಲ.
ನಾವೇ ತಿನ್ನೋಣ ತಗೋ. ಒಂದು ವೈಟ್ ಫಾರೆಸ್ಟು, ಇನ್ನೊಂದು ಆದಮೇಲೆ ಪೈನಾಪಲು.
ಹ್ಞೂ ಹ್ಞೂ ಚಲೋದ.
ಪೈನಾಪಲ್ ಚೆನ್ನಾಗೈತೆ ನೋಡು.
ಹ್ಞೂ
ಬೋಡ ಅಲ್ಲೇನೂ ತಿನ್ನಲಿಲ್ಲ, ಇವಾಗ ಪಾಪ ಇಷ್ಟಪಟ್ಟು ತಿಂತವನೆ. ಇಷ್ಟ ಆಯಿತು, ಚೆನ್ನಾಗೈತೆ.
ಹ್ಞೂ ಏನು ತಿನ್ನತಿ?
ಹ್ಞೂ ತಿನ್ನಪ್ಪ, ಆಯ್ತು.
ನಂದೊಂದು ಸ್ವಲ್ಪ ತಿನ್ಲಾ?
ಚೆಲ್ಬೇಡ ಕೆಳಗೆ, ಚೆಲ್ಲೈತೆ ನೋಡು.
ಇನ್ನೊಂದು ಸ್ವಲ್ಪ ನಾ ತಿನ್ಲಿ.
ಇಬ್ಬರು ಖುಷಿ ಖುಷಿಯಾಗಿ ತಿಂತಾ ಇದ್ದ. ಚೆನ್ನಾಯ್ತಾ ಫ್ಲೇವರು?
ಕೇಕ ಐಸ್ ಕ್ರೀಮ್ ಎಲ್ಲ ಖುಷಿ ಖುಷಿಯಾಗೇ ಇಳಿತಾವ.
ಓ, ಎರಡು ಫ್ಲೇವರ್ ಚೆನ್ನಾಯ್ತಲ್ಲ.
ಹ್ಞೂ ನೀವು ತಗೊಳ್ರಿ.
ಹಾಂ, ಇದು ವೈಟ್ ಫಾರೆಸ್ಟು ಚೆನ್ನಾಗಿದೆ, ಅದು ಪೈನಾಪಲ್.
ಪೈನಾಪಲ್ ಅಲ್ಲ,
ಫ್ರೂಟ್ ಆ್ಯಂಡ್ ನಟ್
ನಂಗೆ ಗೊತ್ತಿತ್ತು ನೀ ಮತ್ತೊಂದು ತರತೀಯ ಅಂತ ಹೇಳಿ.
ಅದು. ಅದಾದಮೇಲೆ ಇದು ಏನಿದೆ, ದ್ರಾಕ್ಷಿ ಫ್ರೂಟ್ ಆ್ಯಂಡ್ ನಟ್ ಅಂತವ್ರ ನೋಡಿ
ಒಂದು ದ್ರಾಕ್ಷಿ ಇಟ್ಟಾರ, ಅದಕ್ಕೆ ಒಳಗಿರ್ಬೇಕೇನಾರು ನಟ್ಸ ಬಾದಾಮ್ ಗಿದಾಮ್.
ಒಳಗೆ 95 ರುಪೀಸ್ ಇದೆ.
ಓಹೋ, 95ಗೆ ಒಂದು ಸಣ್ಣ ಪೀಸು ಅಮ್ಮಾಸ್ ಬೇಕ್ರಿ ಒಳಗೆ. ಅಗಸ್ತ್ಯ ಬಾ. ಇವ್ರದ್ದು ಹಂಗ ಒಂದು ಕಾರ ಒಂದು ಬೈಕ ಒಟ್ಟ ಅವಕ್ ರೊಕ್ಕ ಹಾಕ್ತಾ ಇರ್ತಾರಂದ್ರೆ ಇವ್ರಿಗೆ ನೆಮ್ಮದಿ ಅನ್ನೋದು ಇರ್ತದ.
ಹಿಡ್ಕೊ ಹಂಗೆ, ಅದು ಹಂಗೆ ಹಿಡ್ಕೊ.
ಹೆಂಗ್ ಹಿಡ್ಕೋಬೇಕು? ಬ್ಯಾಗು ತಗೊಂಬ ಅಂದ್ರೆ ಬ್ಯಾಗುನು ತರಲಿಲ್ಲ. ತಡಿ ತಡಿ, ಸೊ ಇಲ್ಲಿ ಗಾಡಿದ ರೆಡಿ ಮಾಡಿಕೊಂಡು ಇನ್ನು ಗುಡಿಗನು ಹೋಗಿದ್ವಿ ಓಂಕಾರೇಶ್ವರ ಟೆಂಪಲ್ಕ. ಈಗ ಹಂಗೆ ಏನಾರ ಸ್ವಲ್ಪ ಏನಾರ ತಿಂದ್ ಕಾಸು ಮನೆಗೆ ಹೋಗೋಣ ಅಂತ ಅನ್ಕೊಂಡೇವಿ. ನೋಡೋಣ ಎಲ್ಲಿ ಹೋಗ್ತೇವೆ ಅಂತ ಹೇಳಿ ಕಾಸ. ಸೊ ಫೈನಲಿ ಶಾಪಿಂಗ್ ಮುಗಿಸ್ಕೊಂಡು ಬಂದು ಇಲ್ಲಿ ನೋಡ್ರಿ, ನಮ್ಮ ಮುದ್ದು ಗೇಟ್ ಒಳಗೆ ನಡಕ್ಕೆ ಹೋಗಂತ ಬಂದ ಬಿದ್ದ. ಅದಕ್ಕೆ ಹಿಂಗೆ ಸಮಾಧಾನ ನಮಗೆ ಗಪ್ಪ ಕೂತದ. ಸೊ ಒಂದೊಂದು ತೋರಿಸ್ತೇವೆ ಏನೇನು ತಂದೇವೆ ಅಂತ ಹೇಳಿ. ಅದೇ ನನ್ನೊಂದು ವೈಟ್ ಟಾಪ್ ಒಂದು ನಂಗೆ ಕರೆಕ್ಟ್ ಬರ್ತೈತಿಲ್ಲೋ ಅದೊಂದು ನೋಡೋದದ ನಂಗೆ.
ಸೊ ಹಗ್ಗದು ಜಾಸ್ತಿ ಐತೆ, ನಂದು ಪ್ಯಾಂಟ್ ಇದೆ, ನಂದು ತೋರ್ಸಲ್ಲ.
ಸುಳ್ಳ ಸುಳ್ಳ ಅಗ್ಗುಂದ ಎರಡು ಪ್ಯಾಂಟ ಎರಡು ಟಿ ಶರ್ಟ್ ಅಷ್ಟದ, ನಂದು ಒಂದೇ ಟಾಪ್ ಅದ.
ನಿಂದೇನೈತೆ? ನಿಂದು ಒಂದೇ ಅದನ್ನ ಬೇರೆ ಹಾಕೋ ತೋರ್ಸೋಳ ಈಗ.
ಹೌದು, ಮತ್ತೆ ನೋಡ್ಬೇಕಲ್ಲ ಹೆಂಗೆ ಕಾಣಿಸತೈತಿ ಅಂತ ಹೇಳಿ.
ಯಾವುದು ಎಲ್ಲರಿಗೂ ಒಂದು ಟೆನ್ಷನ್ ಅಂದರೆ ನಿನ್ನ ಮಗ ಸುಪುತ್ರಗೆ ಒಂದು ಟೆನ್ಷನ್. ಅದರೊಳಗೆ ಇರ್ಬೇಕು ನೋಡು. ಸೂಟ್ ಆಯಿತು.
ತೀರಾ ಏನು ಮಸ್ತ್ ಕ್ವಾಲಿಟಿ ಏನಿಲ್ಲ, 300 ರುಪಿ ನಾರ್ಮಲ್ ಐತಿ.
ಹ್ಞೂ ಹ್ಞೂ ಹೌದೇನಾ?
ಜಸ್ಟ್ ಸ್ವಲ್ಪ ಒಂದು 2-3 ಸಲ ಹಾಕುವ ಹಂಗಂತಲ್ಲ.
But okay.
Okay,
ಹಾಂ
ಎಲ್ಲಿ ಹೋದು ಜುಡಿಯೋ ಹೋದು. ಆಮೇಲೆ ಮತ್ತೆ ಎಲ್ಲ 3-4 ಕಡೆ ಅಡ್ಡಾಡಿ ಶಾಪಿಂಗ್ ಮಾಡ್ಕೊಂಡೆ.
ಹ್ಞೂ
ಲಾಸ್ಟ್ ಬರುವಾಗ ಇಂದ್ರಪ್ರಸ್ಥ ಒಳಗೆ ಊಟ ಮಾಡಿದ್ವಿ, ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ. ಅದಕ್ಕೆ ಮತ್ತೆ ಅಮ್ಮಾಸ್ ಬೇಕರೀಸ್ ಹೋದ್ವು. ಯಾಕಂದ್ರ ಊಟ ಅಗಸ್ತ್ಯ ಏನು ತಿಂದಿರ್ಲಿಲ್ಲ, ಅಗಸ್ತ್ಯ ಏನು ತಿನ್ಲಿಲ್ಲ.
ಹ್ಞೂ
ಹಂಗ ಬರಕ್ ನಮಗೊಂಥರ ಅದಕ್ಕೆ ಕೇಕ್ ಯಾರ ತಿಂತಾನೇನಂತ ಅಲ್ಲಿ ಹೋದು.
ಹ್ಞೂ
ಅಲ್ಲೇ ಹೋಗಿ ಕಾಸ ಇದು ಮಾಡ್ದ, ಕೇಕ್ ತಿಂದ, ಅದೊಂದು ಖುಷಿ ಆಯ್ತು.
ಹ್ಞೂ
ಮತ್ತು ನಾವು ಜೊತೆಗೆ ಹಂಗ ಅವನ್ನೇನು ನೋಡೋದಂತ ನಾವು ಒಂದೊಂದು ಕೇಕ್ ಪೀಸ್ ತಿಂದ್ವಿ.
ಹ್ಞೂ ಜಮಾಯಿಸ್ತಾ ಒಟ್ಟಿನಲ್ಲಿ.
ಸೊ ಬಂದ್ಬಿಟ್ವಿ. ಮತ್ತೊಂದು ಎಷ್ಟ ಒಂದ್ 200-300 ಕ್ಯಾಲರಿ ಹೆಚ್ಚು ಮಾಡ್ಕೊಂಡೆ ಮನೆಗೆ ಬಂದು.
ಹ್ಞೂ ಸೊ ಇವತ್ತಿನ ನಮ್ಮ ಈ ಡೇ ಔಟ್ ಆಗಿತ್ತು. ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ bye bye.
Thank you.
Thank you, bye. ಏನು
Thank you, bye.
ಹಾಂ ಹಾಂ ಬೋಡ ಚೆನ್ನಾಗಿ ಹೇಳ್ತೀನಿ. ಹ್ಞೂ ಕುದ್ರಿ ಬೋಡ ದಿನ ಬೋಡ.
ಅಲ್ಲ ಮತ್ತೇನಾತಂತ?
ಅದೇ ಕಣ, ಸೈನ್ ಸೌಂಡ್ ಬಂದಿತ್ತಲ್ಲ, ಅದಕ್ಕೇ ಅದು ಸೈನ್ ಸ್ಪ್ರೇ ಹೊಡೆದು ಕೂಲ್ ಮಾಡಿಸಿ ತಗೋಗ್ಬೇಕು.
ಹಾಂ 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 ಹಾಂ
2ರಿಂದ 6 ರೂಪಾಯಿ
2ರಿಂದ 6 ಕೋಟಿ. ಪೆಟ್ರೋಲ್ ಎಷ್ಟು ಹಾಕ್ತಿ?
ಪೆಟ್ರೋಲ್ 1000.
ಆತ ಅನಿಸ್ತದ.